ಬಸವಲಿಂಗಾಯ ನಮಃ. ರಾವೂರಿನ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ತರಗತಿಯ ನಾಯಕತ್ವಕ್ಕಾಗಿ ಒಂದು ವಿಶೇಷವಾದಂತಹ ಚುನಾವಣೆಯನ್ನು ಅತ್ಯಂತ ಮಾದರಿಯಾಗಿ ನಮ್ಮ ಶಾಲೆ ಈ ವರ್ಷ ಪ್ರಾರಂಭಿಸಿದೆ. ಪ್ರತಿ ವರ್ಷವೂ ಸಹಿತ ಇಂಥದ್ದೊಂದು ವಿಭಿನ್ನವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಿದ್ದು, ವಿಶೇಷವಾಗಿ ಈ ಸಾರಿ ಅಂದರೆ ನಾಯಕತ್ವಕ್ಕಾಗಿ ಇ ವಿ ಎಂ ಒಂದು ಮಾದರಿಯಲ್ಲಿ ವೋಟಿಂಗ್ ಪ್ರೊಸೀಜರ್ನ ಒಂದು ಪಾಲನೆ ಮಾಡುವುದರ ಮುಖಾಂತರ ಮಕ್ಕಳಿಗೆ ನಮ್ಮ ಪ್ರಜಾಪ್ರಸತ್ತಾತ್ಮಕವಾದಂತಹ ದೇಶದಲ್ಲಿ ಚುನಾವಣೆ ರೀತಿಗಳು ಹೇಗೆ ನಡೀತಾವು, ಅದರಲ್ಲಿ ನಾವು ಸಕ್ರಿಯವಾಗಿ ಹೇಗೆ ಪಾಲ್ಗೊಳ್ಳಬೇಕು ಅನ್ನುವಂತಹ ವಿನೂತನ ಕಾರ್ಯಕ್ರಮವನ್ನು ಇಲ್ಲಿನ ನಮ್ಮ ಸಿಬ್ಬಂದಿ ವರ್ಗ ಮತ್ತು ಆಡಳಿತ ಮಂಡಳಿ ಮಾಡಿದ್ದು, ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿಗಳು ಅತ್ಯಂತ ಉತ್ಸಾಹದಿಂದ ಭಾಗಿಯಾಗಿದ್ದು, ಈ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿದೆ ಅಂತಂದು ಹೇಳ್ತೀನಿ.
ರಾವೂರು ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯಲ್ಲಿ ಇವತ್ತು ನಾಯಕತ್ವಕ್ಕಾಗಿ ವಿಶೇಷವಾದಂಥ ಒಂದು ಚುನಾವಣೆಗಳನ್ನು ನಡೆಸಲಾಗಿತ್ತು. ಇಲ್ಲಿ ಮಕ್ಕಳು ತಮ್ಮ ನಾಯಕರನ್ನು ತಾವೇ ಆಯ್ಕೆ ಮಾಡಿಕೊಳ್ಳಿಕ್ಕೆ ಒಂದು ಮತದಾನ ಪ್ರಕ್ರಿಯೆ ಮೂಲಕ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಯಾವ ರೀತಿ ಮತದಾನ ಆಗ್ತದೆ, ಆ ಮತದಾನದ ರೂಪದಲ್ಲಿ ನಾವು ಶಾಲೆಗಳಲ್ಲಿ ಮಕ್ಕಳು ತಮ್ಮ ನಾಯಕರನ್ನು ತಾವೇ ಆಯ್ಕೆ ಮಾಡಿಕೊಳ್ಳಿಕ್ಕೆ ಈ ಒಂದು ತರಗತಿ ನಾಯಕತ್ವಕ್ಕಾಗಿ ಚುನಾವಣೆಯನ್ನು ನಡೆಸಲಾಯಿತು. ಇದರಲ್ಲಿ ಐದುನೂರ ಐವತ್ತೊಂಬತ್ತು ಮಕ್ಕಳು ತಮ್ಮ ಅಮೂಲ್ಯವಾದಂಥ ಮತವನ್ನು ಚಲಾಯಿಸಿದ್ದಾರೆ. ಶೇಕಡ ತೊಂಬತ್ತ ಆರರಷ್ಟು ಮತದಾನ ಪ್ರಕ್ರಿಯೆ ಆಗಿದೆ. ಆದರೆ ಮೊದಲೇ ಬಾರಿಗೆ ಇ ವಿ ಎಮ್ ಅನ್ನು ಬಳಸಿಕೊಂಡು ಆ, ಚುನಾವಣೆ ಮಾಡಿದ್ದರಿಂದಾಗಿ ಆ, ಮಕ್ಕಳು ಆ, ಹೊಸ ಟೆಕ್ನಾಲಜಿಯನ್ನು ಬಳಸಿಕೊಂಡು ಈ ಇ ವಿ ಎಮ್ನಲ್ಲಿ ತಮ್ಮ ಮತವನ್ನು ಹಾಕೋದ್ರ ಮೂಲಕ ಸಂಭ್ರಮ ಪಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭವಿಷ್ಯದ ನಾಯಕರನ್ನು ಸೃಷ್ಟಿ ಮಾಡಲಿಕ್ಕೆ ಮತ್ತು ಮುಂದಿನ ಚುನಾವಣೆಗಳು ಯಾವ ರೀತಿ ನಡೀತವೆ ಅನ್ನೋದನ್ನು ಶಾಲಾ ಹಂತದಲ್ಲಿ ತಿಳಿಸ್ಕೊಡ್ಲಿಕ್ಕೆ ಈ ಮತದಾನ ಪ್ರಕ್ರಿಯೆ ಮಕ್ಕಳಿಗೆ ಭಾಳ ಅನುಕೂಲ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಮಸ್ಕಾರಗಳು.
ನನ್ನ ಹೆಸರು ಮಹಾಲಕ್ಷ್ಮಿ, ತಂದೆ ಶಿವಕುಮಾರ್. ಒಂಬತ್ತನೇ ಬ ತರಗತಿಯಲ್ಲಿ ಓದುತ್ತಿದ್ದೇನೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನ- ತರಗತಿ ನಾಯಕತ್ವ ಚುನಾವಣೆಯಲ್ಲಿ ನಾನು ನಿಂತಿದ್ದೇನೆ. ನಿಮ್ಮ ಅಮೂಲ್ಯವಾದ ಮತವನ್ನು ನನಗೆ ಹಾಕಿ ಜ ಗೆಲ್ಲಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ನಾನು ಗೆದ್ದರೆ ನಮ್ಮ ತರಗತಿಯ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಒದಗಿಸಿ ಒದಗಿಸಿಕೊಳ್ಳು ಕೊಡಿಸುತ್ತೇನೆ.
ನಮಸ್ಕಾರಗಳು. ನಾನು ಶ್ರೀ ಸಚ್ಚಿದಾನಂದ ಪ್ರೌಢಶಾಲೆಯ ಒಂಬತ್ತನೇ ಎ ತರಗತಿಯಲ್ಲಿ ನ- ಓ- ಓದುತ್ತಿದ್ದೇನೆ. ನಾನು ಚುನಾವಣೆಯಲ್ಲಿ ಭಾಗವಹಿಸಿದ್ದು, ನಾನು ಪ್ರಥಮ ಸ್ಥಾನ ಪಡೆದು ನನಗೆ ಬಹಳ ತುಂಬ ಖುಷಿಯಾಗಿದೆ. ನಮ್ಮ ಶಾಲೆಯಲ್ಲಿ ಇ ವಿ ಎಂ ಮೂಲಕ ಚು ಚುನಾವಣೆಯನ್ನು ನಡೆಸಲಾಯಿತು. ಅದರಲ್ಲಿ ಅದರಲ್ಲಿ ನನ್ನ ಸ್ನೇಹಿತರು ಎ- ಎ- ತುಂಬ ಸಂತೋಷದಿಂದ ಓಟನ್ನು ಹಾಕಿದ್ದಾರೆ. ಹೊರಗಡೆ ಹೊರಗಡೆ ಆಗುವ ಓಟ್ನಲ್ಲಿ ಆ ಥರನೇ ನಮಗೆ ಇದು ಮಾಡಿದರು. ನಮಗೆ ಬಹಳ ಸಂತೋಷವಾಯಿತು. ನಮಗೆ ಓಟ್ ಬಗ್ಗೆ ಇನ್ನೂ ಸ್ವಲ್ಪ ಮಾಹಿತಿ ಬಂತು. ಓಟ್ ಮುಂದೆ ಹೇಗೆ ಮಾಡಬೇಕು ಅಂತ ತಿಳಿಸಿಕೊಟ್ಟರು ಎಲ್ ನಮ್ಮ ಶಾಲೆಯಲ್ಲಿ.
ಹೆಸರು ಮಾಳಿಂಗ. ನನ್ನ ತಂದೆ ಹೆಸರು ಈಶ್ವರಪ್ಪ. ನಾನು ಹತ್ತನೇ ತರಗತಿಯಲ್ಲಿ ಶಾಲಾ ಶಾಲಾ ಮಟ್ಟದ ಚುನಾವಣೆಯಲ್ಲಿ ಇವತ್ತು ಚುನಾವಣೆಯಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದೇನೆ. ಅದಕ್ಕಾಗಿ ನನ್ನ ಇವತ್ತಿನ ಫಸ್ಟ್ ಅನುಭವ, ಫಸ್ಟ್ ಚುನಾವಣೆ ನಿಂತಿದ್ದೇನೆ. ತಾಲೂಕು ಮಟ್ಟದಲ್ಲಿ ಪ್ರಥಮ ಸ್ಥಾನ ಪಡೆದು ಬಂದಿದ್ದೇನೆ. ಧನ್ಯವಾದ.